ಖಾನಾಪುರ ತಾಲೂಕಿನ ಹಲಸಿ ಗ್ರಾಮದಲ್ಲಿ ವನ್ಯಜೀವಿ ಮಾಂಸ ಸಾಗಾಟದ ವೇಳೆ ಗನ್ ಫೈರ್ ಮಾಡಿಕೊಂಡು ಅಲ್ತಾಫ್ ಮಕಾಂತಾರ್ ಹತ್ಯೆಯಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಕಳೆದ ಸೋಮವಾರ ದಿವಸ ಬೆಳಗ್ಗೆ ಸುಮಾರು ನಾಲ್ಕೂವರೆಗೆ ನಮ್ಮ ನಂದಗಡ ಪಿ ಎಸ್ ಐಗೆ ಒಂದು ಮಾಹಿತಿ ಬರುತ್ತೆ. ಆ ಮಾಹಿತಿ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಯಾರೋ ಶೂಟ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು. ಬೆಳಗ್ಗೆ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಸ್ಥಳಕ್ಕೆ ಧಾವಿಸಿದಾಗ ಮೃತನಾದಂಥ ವ್ಯಕ್ತಿಯ ಹೆಸರು ಅಲ್ತಾಫ್ ಮಕಾಂದಾರ್ ಅಂತ ಗೊತ್ತಾಗುತ್ತೆ. ಅವನು ಹಲಸೆಯಲ್ಲಿರ್ತಕ್ಕಂಥ ತನ್ನ ಮನೆಯಲ್ಲಿ ಅವನ ಮೃತ ಶವ ಇರುತ್ತೆ. ಶವವನ್ನು ಪರಿಶೀಲನೆ ಮಾಡಲಾಗಿ ಎದೆಯ ಬಲಭಾಗದಲ್ಲಿ ಒಂದು ಗುಂಡಿನಿಂದ ಆಗಿರ್ತಕ್ಕಂಥ ಗಾಯ ಕಾಣಿಸುತ್ತೆ. ಅದರ ಆಧಾರದ ಮೇಲೆ ತಂದೆ ಮೃತನ ತಂದೆಯನ್ನು ವಿಚಾರಣೆ ಮಾಡಿದಾಗ ಅವರು ಉಸ್ಮಾನ್ ಮತ್ತು ಮುಕ್ತುಮ್ ಸಾಬ್ ಇವ್ರ ಮೇಲೆ ಒಂದು ತಮ್ಮ ಸಂಶಯನ ವ್ಯಕ್ತಪಡಿಸ್ತಾರೆ. ಉಸ್ಮಾನ್ ಅನ್ನೋನು ನನ್ನ ಮಗನ ಶವವನ್ನು ನನ್ನ ಮನೆಯಲ್ಲಿ ತಂದಿಟ್ಟು ಘಾತ ಆಗಿದೆ ಅಂತ ಹೇಳಿ ಹೋಗ್ಬಿಟ್ಟಿದ್ದಾನೆ, ಅವನ ಮೇಲೆ ನಮಗೆ ಸಂಶಯ ಇದೆ ಅಂತ ಹೇಳಿ. ತಕ್ಷಣ ಪೊಲೀಸರು ಉಸ್ಮಾನನ ಮನೆ, ಇವರ ಮೃತನ ಪಕ್ಕದ ಪಕ್ಕದ ಮನೆ, ನಡುವೆ ಒಂದು ಮನೆ ಅಡ್ಡ ಇರತಕ್ಕಂಥದ್ದು, ಅವನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಅವನಿಗೆ ಕೇಳಿದಾಗ ಮೃತನಾದಂಥವನು ಅಲ್ಲಿ ಹಲಸಿ ಪಕ್ಕ ಇರ್ತಕ್ಕಂಥ ಒಂದು ಹಳ್ಳ, ಚಿಕ್ಕ ಹಳ್ಳದ ಹತ್ರ ಇವನು ಮತ್ತು ಇವನ ಗೆಳೆಯರು ಈ ಉಸುಕನ್ನು ತಗೊಳ್ಳಿಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಕೆಳಗಡೆ ಒಬ್ಬ ಇದ್ದ, ಅದು ಮುಕ್ತುಮ್ ಸಾಬು, ಉಸ್ಮಾನ್ನ ತಮ್ಮ. ಮೇಲ್ಗಡೆ ಇವನು ಅಲ್ತಾಫ್ ಕಾಯ್ತಾ ಇದ್ದ. ಅವನು ಉಸುಕನ್ನು ಬಗೆದು ಹಾಕ್ಬೇಕಾದ್ರೆ ಮೇಲ್ಗಡೆಯಿಂದ ಯಾರೋ ಇಬ್ಬರು ಬೈಕಲ್ಲಿ ಬಂದು ಇವನಿಗೆ ಶೂಟ್ ಮಾಡಿ ಹೋದರು ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಉಸ್ಮಾನ್ ಪಕ್ಕನೇ ಮುಕ್ತುಮ್ ಸಾಬು ಇರ್ತಾನೆ, ಅವನು ಕೂಡ ನಾವು ವಿಚಾರ ಮಾಡ್ಕೊಂಡಾಗ ಅವನು ಕೂಡ ಅದೇ ಕಥೆಯನ್ನು ಹೇಳ್ತಾನೆ. ಆ ಇಬ್ಬರನ್ನೂ ಕೂಡ ತೆಗೆದುಕೊಂಡು ನಾವು ಫರ್ದರ್ ಎಲ್ಲಿ ಹಳ್ಳದ ಹತ್ರ ಈ ಘಟನೆ ಆಗಿದೆ ಅಂತ ಹೇಳ್ತಾರೋ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡು ಹೋದಾಗ ಬ್ರಿಡ್ಜ್ನ ಮೇಲೆ ರಕ್ತದ ಕಲೆಗಳು ಇರ್ತವೆ.
ತದನಂತರ ಕೆಳಗಡೆ ಹೋಗಿ ನೋಡಲಾಗಿ ಅಲ್ಲಿ ಒಂದು ಮಾಂಸದ ಚೀಲ ಬಿದ್ದಿರುತ್ತೆ. ಇದೇ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಈ ವಶಕ್ಕೆ ಪಡೆದುಕೊಂಡಂಥವರ ಪೂರ್ವಾಪರಗಳನ್ನು ಹಿನ್ನೆಲೆಯನ್ನು ವಿಚಾರ ಮಾಡ್ತಿರ್ತಾರೆ. ಅವಾಗ ಗೊತ್ತಾಗುತ್ತೆ ಈ ಇಬ್ಬರೂ ಕೂಡ ಉಸ್ಮಾನ್ ಮತ್ತು ಮುಕ್ತುಮ್ ಸಾಬ್ ಅನ್ನೋರು ಈ ಹಿಂದೆ ವೈಲ್ಡ್ ಲೈಫ್ ಆ್ಯಕ್ಟ್ ಅಡಿಯಲ್ಲಿ ಬಂಧಿತರಾದವರು ಅಂತ ಹೇಳಿ. ಸೊ ಅಲ್ಲಿ ಸಿಕ್ಕಂಥ ಮಾಂಸವನ್ನು ನೋಡಿದಾಗ ಇವ್ರು ಇದು ಯಾರ್ದು ಅಂತ ಕೇಳಿದ್ರೆ ಅವರು ನಾವು ಚಿಕನ್ ಕೋಳಿ ಮಾಂಸವನ್ನು ತಂದು ಇಲ್ಲಿ ತೊಳಿತಾ ಇದ್ವಿ, ಈ ಉಸುಕಿನ ಇದು ಮಾಡಿಬಿಟ್ಟು ಆಮೇಲೆ ಇಲ್ಲೇ ನಾವು ಬೇಯಿಸ್ಕೊಂಡು ತಿನ್ಕೊಂಡು ಹೋಗೋರಿದ್ವಿ ಅಂತ ಹೇಳ್ತಾರೆ. ಆದರೆ ಆ ಮಾಂಸವನ್ನು ನೋಡಿದಾಗ ಅದು ಕೋಳಿದು ಅಂತ ಹೇಳಿ ಮೇಲ್ನೋಟಕ್ಕೆ ನಮಗೆ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಭಾಗಗಳು ಸ್ವಲ್ಪ ದೊಡ್ಡವಿದ್ವು. ಈ ಕೋಳಿಗೆ ಎಷ್ಟಿರಬೇಕು ಅದಕ್ಕಿಂತ ಡಿಸ್ಪ್ರೊಪೋರ್ಷನೇಟ್ ಸೈಜಲ್ಲಿ ಅಲ್ಲಿ ಮಾಂಸ ಇತ್ತು. ಮತ್ತು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಒಂದು ಈ ಉಸುಕನ್ನು ಮರಳನ್ನು ಸಾಗಿಸ್ಲಿಕ್ಕೆ ಅಥವಾ ಅದನ್ನು ಹಳ್ಳದಿಂದ ಕೆಬರ್ಲಿಕ್ಕೆ ಏನು ಸಾಮಾನುಗಳು ಬೇಕು ಯಾವುದೂ ಕೂಡ ಕಂಡು ಬರಲಿಲ್ಲ. ಮತ್ತು ಹೊಸದಾಗಿ ಅಲ್ಲಿ ಮರಳನ್ನು ನಾವು ಕೆಬರಿದ್ದೀವಿ, ಅದನ್ನು ಗುಡ್ಡೆ ಹಾಕಿದ್ದೀವಿ ಅನ್ನೋದಕ್ಕೂ ಕೂಡ ಯಾವುದೇ ನಿಶಾನೆಗಳು ಲಭ್ಯ ಇರೋದಿಲ್ಲ. ಹಾಗಾಗಿ ನಮಗೆ ಇವರು ಹೇಳೋ ಕತೆಗೂ ಅಲ್ಲಿ ಕಂಡು ಬಂದಿರತಕ್ಕಂಥ ಸತ್ಯಕ್ಕೂ ವ್ಯತ್ಯಾಸ ಕಂಡು ಬರ್ತಕ್ಕ ಬರಲಿಕ್ಕೆ ಶುರುವಾಯಿತು. ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ ನಮ್ಮ ಹತ್ರ ಒಂದು ಕಂಪ್ಲೇಂಟ್ ಕೂಡ ಅವ್ರ ತಂದೆ ಕೊಡ್ತಾರೆ. ಅವರು ಈ ಉಸ್ಮಾನ್ ಮತ್ತು ಅವನ ತಮ್ಮ ಮುಕ್ತಮ್ ಮತ್ತು ಇನ್ನೊಬ್ಬನು ಹಾಂ ಮುಕ್ತಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಈ ಮುಕ್ತಮನ್ನ ಮತ್ತೆ ತೀವ್ರತರವಾಗಿ ವಿಚಾರಣೆ ಮಾಡಿದಾಗ ಅವನು ಒಂದು ಬೇರೆ ಕಥೆಯನ್ನು ಹೇಳ್ತಾನೆ. ಇನ್ನ ಇಬ್ಬರು ವ್ಯಕ್ತಿಗಳ ಹೆಸರು ಹೇಳ್ತಾನೆ, ಮಲಿಕ್ ಕತಲ್ ಸಾಬ್ ಮತ್ತು ಅರ್ಬಾಜ್ ಕಿತ್ತೂರ್ ಅಂತ ಹೇಳಿ. ಮಲಿಕ್ನನ್ನು ಕೂಡ ನಾವು ನಮ್ಮ ವಶಕ್ಕೆ ಪಡೆದುಕೊಳ್ತೀವಿ. ಆದರೆ ಅಷ್ಟಾಗಲೇ ಅರ್ಬಾಜ್ ಕಿತ್ತೂರು ಅಲ್ಲಿ ಸ್ಥಳದಿಂದ ಪರಾರಿಯಾಗಿರ್ತಾನೆ. ಮಲಿಕ್ ಒಂದು ಕತೆ ಹೇಳ್ತಾನೆ, ಉಸ್ಮಾನ್ ಒಂದು ಕತೆ ಹೇಳ್ತಾನೆ, ಮಕ್ತುಮ್ ಸಾಬ್ ಒಂದು ಕತೆ ಹೇಳ್ತಾನೆ. ಇವೆಲ್ಲರ ನಡುವೆ ಕೆಲವೊಂದಿಷ್ಟು ವೈರುಧ್ಯಗಳಿರ್ತವೆ. ಆ ವೈರುಧ್ಯಗಳನ್ನು ನಾವು ಪರಿಹರಿಸಲಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ.
ಬೇಡಪ್ಪ, ಎಲ್ಲ ಗೊತ್ತಿದೆ. ಈ ವೈರುಧ್ಯಗಳ ಬಗ್ಗೆ ವಿಚಾರಣೆ ಬೇಕಾದರೆ ನಮಗೆ ಒಂದು ಅಂಶ ಸ್ಪಷ್ಟ ಆಗುತ್ತೆ. ಏನಪ್ಪ ಅಂತಂದರೆ, ಇದರ ಎಕ್ಸಾಕ್ಟ್ ಏನಾಗಿದೆ ಅಂತ ತಿಳ್ಕೋಬೇಕು ಅಂತಂದರೆ, ಪಲಾಯನವಾಗಿರ್ತಕ್ಕಂಥ ಮತ್ತೊಬ್ಬ ಆರೋಪಿ ಅರ್ಬಾಜನನ್ನು ನಮ್ಮ ವಶಕ್ಕೆ ತೆಗೆದುಕೊಂಡ್ರೆ ಯಾರ ಕತೆ ನಿಜ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ನಮ್ಮ ಎರಡು ಮೂರು ತಂಡಗಳು ಅರ್ಬಾಜ್ನನ್ನು ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅವರ ಕುಟುಂಬದವ್ರಿಗೂ ಕೂಡ ನಾವು ಸಂಪರ್ಕಿಸಿ ನಮ್ಮ ವಶಕ್ಕೆ ಅವನು ಬಂದರೆ ನಮಗೆ ವಿಚಾರಣೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ ಅನ್ನೋಂಥದ್ದನ್ನು ಅವ್ರು ಕನ್ವಿನ್ಸ್ ಮಾಡಿದಾಗ ಅವ್ರ ಕುಟುಂಬದವರು ಕೂಡ ಸಹಕಾರ ನೀಡಿ ಈಗಾಗಲೇ ಮಹಾರಾಷ್ಟ್ರಕ್ಕೆ ಅವನು ತಲುಪಿರ್ತಾನೆ. ಅಲ್ಲಿಂದ ಅವರು ಫೋನ್ ಮಾಡಿ ಅವನ್ನ ಕರ್ಸ್ಕೊಳ್ತಾರೆ. ಸೊ ಯಾವಾಗ ನಾವು ನಮಗೆ ಅರ್ಬಾಜ್ ಸಿಗ್ತಾನೋ ಅವನಿಗೆ ನಾವು ನಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿದಾಗ ಒಂದು ಕ್ಲಾರಿಟಿ ಒಂದು ಸಿಗುತ್ತೆ ನಮಗೆ. ಅದರ ಪ್ರಕಾರ ನಾವು ಮತ್ತೆ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ನಮಗೆ ಮತ್ತಷ್ಟು ಕ್ಲಾರಿಟಿ ಸಿಗುತ್ತೆ. ಈ ಉಸ್ಮಾನ್ ಮತ್ತು ಮಕ್ತುಮ್ ಸಾಬು ಒಂದು ಕಥೆನ ಹೇಳ್ತಾರೆ. ಏನು ಕತೆ ಅಂತಂದರೆ, ಇವರು ಬೆಳಿಗ್ಗೆ ಮುಕ್ತುಮ್ ಸಾಬು, ಅಲ್ತಾಫು, ಮಲ್ಲಿಕ್ ಮತ್ತು ಅರ್ಬಾಜ್ ಈ ನಾಲ್ಕು ಜನ ಬೇಟೆ ಆಡಲಿಕ್ಕೆ ಹೋಗಿರ್ತಾರೆ. ಮಧ್ಯರಾತ್ರಿ ಒಂದು ಹನ್ನೆರಡು ಹನ್ನೆರಡುವರೆ ಸಂದರ್ಭದಲ್ಲಿ ಆ ಹಲ್ಸಿಯಿಂದ ಹಳ್ಳ, ಹಳ್ಳದಿಂದ ಸುಮಾರು ಮೂರು ಮುಕ್ಕಾಲು kilometre, three point seven five kilometre ಅಂತರದಲ್ಲಿ ಒಂದು ಹಳೆ ಫರ್ಟಿಲೈಸರ್ ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿ ಹಿಂದೆ ಸಾಮಾನ್ಯವಾಗಿ ಈ ನವಿಲುಗಳು ಬಂದು ಕೂತಿರ್ತವೆ. ಸೊ ರಾತ್ರಿ ಇವರು ಅಲ್ಲಿ ಹೋಗ್ಬಿಟ್ಟು ಆ ನವಿಲನ್ನು ಬೇಟೆಯಾಡಿ ಮತ್ತಷ್ಟು ಬೇರೆ ಪ್ರಾಣಿಗಳು ಸಿಗಬಹುದು, ಈ ಮೊಲನೋ ಅಥವಾ ಕಾಡಂದಿನೋ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಕಾಡಂದಿ ಕಾಣ್ತು ನಮಗೆ. ಆ ಸಂದರ್ಭದಲ್ಲಿ ನಮಗೆ ಆಕ್ಸಿಡೆಂಟಲ್ ಫೈರ್ ಆಯಿತು ಅಂತ ಹೇಳಿ. ಹಾಗಿದ್ರೆ ಈ ಅದಕ್ಕೆ ಉಪಯೋಗ ಮಾಡಿರ್ತಕ್ಕಂಥ ಆಯುಧ ಯಾವುದು ಏನು ಅಂತ ಕೇಳಿದಾಗ ಮಂಡೆಗಾಳಲ್ಲಿ ಒಬ್ಬ ರೈತ ಇದ್ದ. ಆ ರೈತನ ಹತ್ರ ಒಂದು ಲೈಸೆನ್ಸ್ ವೆಪನ್ ಇತ್ತು. ಅದನ್ನು ನಾವು ಅವನಿಗೆ ದುಡ್ಡು ಕೊಟ್ಟು ಖರೀದಿ ಮಾಡಿಕೊಂಡು ಬಂದಿದ್ವಿ ಅಂತ ಹೇಳ್ತಾರೆ. ಆಯಿತು, ಈಗ ಅದು ಆಯುಧ ಎಲ್ಲಿ ಅಂತಂದಾಗ ತಾವಲ್ಲಿ ಭೇಟಿ ನೀಡಿದರೆ ತಮಗೆ ಗೊತ್ತಾಗಿರುತ್ತೆ, ಆ ಹಳ್ಳದ ಪಕ್ಕದಲ್ಲಿಯೇ ಒಂದು ಕಬ್ಬಿನ ಗದ್ದೆ ಇದೆ, ಅದರಲ್ಲಿ ಎಸೆದಿದ್ದೀವಿ ಅಂತ ಹೇಳ್ತಾರೆ. ಸೊ ಈ ಆರೋಪಿಗಳನ್ನ ಇಟ್ಕೊಂಡು ನಮ್ಮ ಸ್ವತಃ ನಮ್ಮ ಉತ್ತರ ವಲಯದ ಪೊಲೀಸ್ ಮಹಾನಿರೀಕ್ಷಕರಂತ ವಿಕಾಸ್ ಸರ್, ಕುಮಾರ್ ಸರ್ ಕೂಡ ಅಲ್ಲಿ ಸ್ಥಳಕ್ಕೆ ತಲುಪಿರ್ತಾರೆ. ಅಲ್ಲೆಲ್ಲ ಹುಡುಕಿದಾಗ ಎಲ್ಲಿಯೂ ಆ ಆಯುಧ ಸಿಗೋದಿಲ್ಲ. ಜೊತೆಗೆ ನಮ್ಮ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ವೆಪನ್ ಲೈಸೆನ್ಸ್ ರಿಜಿಸ್ಟರ್ನ ಪರಿಶೀಲನೆ ಮಾಡಿದಾಗ ಈ ರೀತಿ ಇವನು ಏನು ಎಕ್ಸ್ಪ್ಲೇನ್ ಮಾಡಿರ್ತಾನೆ ಆ ರೀತಿಯ ಯಾವುದೇ ಒಂದು ವೆಪನ್ ಕೂಡ ಅಲ್ಲಿ ಲಭ್ಯ ಇರೋದಿಲ್ಲ. ಹಾಗಾಗಿ ನಮಗೆ ಅರ್ಬಾಜನ ಹೇಳಿಕೆ ತುಂಬ ಅತ್ಯಗತ್ಯವಾಗಿತ್ತು. ಅರ್ಬಾಜ್ ಬಂದಮೇಲೆ ನಮಗೆ ಅವನು ಕ್ಲಿಯರಾಗಿ ಹೇಳ್ತಾನೆ, ಇಲ್ಲ ಸರ್, ನಾವು ಹೋಗಿರೋದು ಶಿಕಾರಿ ಬೇಟೆ ಆಡಲಿಕ್ಕೇನೆ. ಆ ಸಂದರ್ಭದಲ್ಲಿ ನಮಗೆ ಫಸ್ಟು ಹಳೆ ಫ್ಯಾಕ್ಟ್ರಿ ಏನಿತ್ತು ಅದ್ರ ಹಿಂದ್ಗಡೆ ನವಿಲು ಮರದ ಮೇಲೆ ಕೂತಿತ್ತು. ಆ ನವಿಲಿಗೆ ಫಸ್ಟು ಶೂಟ್ ಮಾಡಿದ್ವಿ, ಅದು ಕೆಳಗಡೆ ಬಿತ್ತು. ಅದನ್ನು ಮೂರು ಭಾಗವಾಗಿ ಮಾಡಿಬಿಟ್ಟು ಅದನ್ನು ತೆಗೆದುಕೊಂಡ್ಬಿಟ್ಟು ಇಲ್ಲಿ ಬಂದು ತೊಳಿತಾ ಇದ್ವಿ. ಆ ಸಂದರ್ಭದಲ್ಲಿ ತೊಳಿತಾ ಇರಬೇಕಾದ್ರೆ ಕೆಳಗಡೆ ಹೋದರು, ಹಳ್ಳದ ಹತ್ರ ಇಬ್ಬರು ಹೋದರು, ಮಕ್ತುಮ್ ಸಾಬ್ ಮತ್ತು ಮಲಿಕ್. ಅರ್ಬಾಜ್ ಆದಂಥ ನಾನು ಮತ್ತು ಅಲ್ತಾಫ್ ಕೊಲೆ ಆದಂಥ ವ್ಯಕ್ತಿ, ನಾವಿಬ್ಬರು ಮೇಲೆ ನಿಂತಿದ್ವಿ. ಮೇಲೆ ನಿಂತಿರ್ಬೇಕಾದ್ರೆ ದೂರದಿಂದ ಒಂದು ಗಾಡಿ ಬರ್ತಕ್ಕಂಥದ್ದು ಕಾಣಿಸ್ತು. ಹಾಗಾಗಿ ಅಲ್ತಾಫ್ನ ಹತ್ರ ಅದು ವೆಪನ್ ಇತ್ತು. ಆದರೆ ಅಲ್ಲಿ ನವಿಲಿಗೆ ಶೂಟ್ ಮಾಡಿದವನು ಮುಕ್ತುಮ್ ಸಾಬ್. ಈ ಅಲ್ತಾಫ್ ಹಿಂದೆ ಕೂತಿರ್ತಾನೆ, ಮುಕ್ತುಮ್ ಸಾಬ್ ಹಿಂದೆ. ಹಾಗಾಗಿ ಬೈಕ್ ನಡೆಸ್ಬೇಕಾದ್ರೆ ಮುಕ್ತುಮ್ ಸಾಬ್ಗೆ ತೊಂದರೆ ಆಗಬಾರ್ದು ಅಂತ ಇವನು ವೆಪನ್ ಇಟ್ಕೊಂಡಿರ್ತಾನೆ. ಯಾವಾಗ ಈ ಕಡೆ ಇವರು ಇಬ್ಬರು ಮುಕ್ತುಮ್ ಸಾಬ್ ಮತ್ತೆ ಮಲಿಕ್ ಕೆಳಗಡೆ ಹೋಗ್ತಾರೆ, ಅವ್ರು ಕೆಳಗಡೆ ಹೋದಾಗ ಯಾವಾಗ ಇಲ್ಲಿ ಬೈಕ್ ಬರೋದು ಕಾಣಿಸುತ್ತೋ ಅವನು ಕಾಣಿಸ್ಬಾರ್ದು ಅದನ್ನ ಅಂತ ಹೇಳ್ಬಿಟ್ಟು ಅಲ್ಲಿ ಬ್ರಿಡ್ಜ್ ಪಕ್ಕದಲ್ಲಿ ಕೆಳಗಡೆ ಒಂದು ಮರೆ ಮಾಸ್ಲಿಕ್ಕೆ ಇಟ್ಟಿರ್ತಾನೆ. ಅಲ್ಲಿ ತುಂಬ ಪೊದೆಗಳದು ಇರುತ್ತೆ. ಇವರಿಬ್ಬರು ಮೇಲೆ ಅದನ್ನ ಮಾಂಸವನ್ನು ತೊಳ್ಕೊಂಡು ಮೇಲೆ ಬರ್ತಾರೆ. ತಗೊಂಡ್ಬಂದಾಗ ಆ ವೆಪನ್ ಎಲ್ಲಿ ಅಂತ ಕೇಳಿದಾಗ ಅಲ್ಲಿದೆ ಅಂತ ಹೇಳಿ ಅವನು ಅದನ್ನ ಅಲ್ಲಿಂದ ತೆಗಿಲಿಕ್ಕೆ ಹೋಗ್ತಾನೆ. ತೆಗಿಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ತುಂಬ ಪೊದೆಗಳಿರ್ತವೆ. ಇದು ಇವರು ಅಲ್ಲಿ ಹಿಂದೆ ಬೇಟೆ ಆಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಏನು ಒಂದು ಕಾಡಂದಿನೋ ಮೊಲನೋ ಕಂಡಿರುತ್ತೆ, ಅದನ್ನ ಹೊಡಿಲಿಕ್ಕೆ ಪೂರ್ತಿ ಆ ಸಿಂಗಲ್ ಬ್ಯಾರಲ್ ವೆಪನ್ ಇದು, ಅದನ್ನ ಪೂರ್ತಿ ಲೋಡ್ ಮಾಡಿ ಇಟ್ಕೊಂಡಿರ್ತಾರೆ. ಅದೇ ಒಂದು ಲೋಡೆಡ್ ವೆಪನ್ ಅನ್ನ ಇಲ್ಲಿ ತಂದು ಪೊದೆಯಲ್ಲಿ ಮುಚ್ಚಿಟ್ಟಿರ್ತಾರೆ. ಆ ಪೊದೆಯಿಂದ ಈ ರೀತಿ ಬಗ್ಗಿ ತೆಗೆದುಕೊಡ್ಬೇಕಾದ್ರೆ ಪೊದೆಯ ಒಂದು ಇದಕ್ಕೆ ಸಿಲ್ಕಾಕೊಂಡ್ಬಿಟ್ಟು ಆಕ್ಸಿಡೆಂಟಲ್ ಫೈರ್. ಸೊ ಈ ರೀತಿಯಿಂದ ಅವನ ಸಾವಾಗಿರೋದು ನಮಗೆ ಇಲ್ಲಿವರೆಗಿನ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. ಆ ವೆಪನ್ನು ಎಲ್ಲಿ ಅಂತ ನಾವು ಅರ್ಬಾಜ್ ಕೇಳಿದಾಗ ಅವನು ಹೇಳಿರ್ತಾನೆ, ಬ್ರಿಡ್ಜ್ನ ಈ ಕಡೆ ಇವ್ರು ಇರ್ತಾರೆ, ಬ್ರಿಡ್ಜ್ನ ಆ ಕಡೆ ಅದೇ ಹಳ್ಳ ಒಂದು ಸಣ್ಣ ಕೊಂಡ ಇರುತ್ತೆ. ಆ ಕೊಂಡದಲ್ಲಿ ಸುಮಾರು ಇಪ್ಪತ್ತಡಿ ನೀರಿರುತ್ತೆ. ಇವರು ಆ ಕತ್ಲಲ್ಲಿ ಅಲ್ಲಿ ಎಸೆದಿರ್ತಾರೆ. ಸೊ ಹಾಗಾಗಿ ನಾವು ಈ ನಾಲ್ಕು ಎಕರೆ ಗದ್ದೆಯಲ್ಲಿ ಎಷ್ಟೇ ಹುಡುಕಿದ್ರು ಕೂಡ ನಮಗೆ ವೆಪನ್ ಸಿಕ್ಕಿರೋದಿಲ್ಲ. ಮತ್ತೆ ಆ ಕೊಂಡದಲ್ಲಿರ್ತಕ್ಕಂಥ ನೀರನ್ನು ಸುಮಾರು ಎರಡು ಮೂರು ಮೋಟರ್ಗಳನ್ನ ಹಚ್ಚಿ ಖಾಲಿ ಮಾಡಿಸಿ ಪರಿಶೀಲನೆ ಮಾಡಿದಾಗ ನಮಗೆ ಅಲ್ಲಿ ಈ ವೆಪನ್ ಸಿಗುತ್ತೆ. ಆ ವೆಪನ್ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅದು ಲೈಸೆನ್ಸ್ಡ್ ವೆಪನ್ ಅಲ್ಲ ಅಂತ. ಮತ್ತೆ ಆರೋಪಿಗಳನ್ನ ನಾವು ತೀವ್ರತರವಾಗಿ ವಿಚಾರಣೆ ಮಾಡಿದಾಗ ಮಾರುತಿ ಸುತಾರ್ ಅನ್ನೋರ ಹತ್ರ ಇವನು ಆ ವೆಪನನ್ನು ಖರೀದಿ ಮಾಡಿರೋದು ಗೊತ್ತಾಗುತ್ತೆ. ಈಗ ಮಾರುತಿ ಸುತಾರನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡು ಈ ಆರೋಪಿಗಳನ್ನ ಆರೋಪಿಗಳನ್ನ ತೋರಿಸಿದಾಗ ಹೌದು ಇವ್ರು ನನ್ನ ಹತ್ರ ತೆಗೆದುಕೊಂಡಿದ್ದಾರೆ ಅಂತ ಅವನು ಒಪ್ಕೊಂಡಿದ್ದಾನೆ. ಸೊ ಹಾಗಾಗಿ ಈಗ ಈ ಕೇಸಲ್ಲಿ ನಾವು ಇಲ್ಲಿಗಲ್ ಆರ್ಮ್ಸ್ ವೆಪನ್ ಕೇಸನ್ನು ಕೂಡ ಇನ್ವೋಕ್ ಮಾಡಿದ್ದೀವಿ. ಜೊತೆಗೆ ಇವರು ಬೇಟೆ ಆಡಲಿಕ್ಕೆ ಹೋಗಿರೋದ್ರಿಂದ ವೈಲ್ಡ್ ಲೈಫ್ ಆ್ಯಕ್ಟ್ ಅಡಿಯಲ್ಲೂ ಕೂಡ ನಾವು ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ನಮ್ಮ ವಿಚಾರಣೆಯಲ್ಲಿ ಕಂಡುಬಂದಂಥ ಅಂಶ ಏನಂತಂದರೆ, ಈ ಉಸ್ಮಾನ್ ಮತ್ತು ಮುಕ್ತುಮ್ ಸಾಬ್ ಇಬ್ಬರು ಅಣ್ಣ ತಮ್ಮಂದಿರು ಇನ್ನಿತರ ಜೊತೆಗೂಡಿ ಸುಮಾರು ಸತಿ ಈ ರೀತಿ ಬೇಟೆ ಆಡಿರ್ತಕ್ಕಂಥದ್ದು. ಈ ಮಾಹಿತಿಯನ್ನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ನಾವು ಕೊಟ್ಟಿದ್ದೀವಿ. ಈ ಮುಂಚೆ ಅವರು ಕಾಡು ಕೋಣವನ್ನು ಕೂಡ ಬೇಟೆ ಆಡಿರೋದನ್ನು ನಮ್ಮ ಇದರಲ್ಲಿ ಒಪ್ಕೊಂಡಿದ್ದಾರೆ ವಿಚಾರಣೆಯಲ್ಲಿ. ಸೊ ಹಾಗಾಗಿ illegal weapon case, wild life act case ಮತ್ತು ನಾವು ಇನಿಷಿಯಲಿ ತಂದೆಯ ಕಂಪ್ಲೇಂಟ್ ಮೇಲೆ ಮರ್ಡರ್ ಕೇಸನ್ನು ತ್ರೀ not ಟೂನ ಹಾಕಿದ್ವಿ. ಈಗ one nought three B N S ಅದನ್ನು ಈಗ ನಾವು ಬದಲಾವಣೆ ಮಾಡಿಕೊಂಡು ಆಕ್ಸಿಡೆಂಟಲ್ ಫೈರ್ಗೆ ಚೇಂಜ್ ಮಾಡ್ಕೊತಾ ಇದ್ದೀವಿ. ಆದರೆ ಅವ್ರ ಮೇಲೆ ಇರ್ತಕ್ಕಂಥ ಇಲ್ಲಿಗಲ್ ವೆಪನ್ಸ್ ಕೇಸು ಮತ್ತು ವೈಲ್ಡ್ ಲೈಫ್ ಆ್ಯಕ್ಟ್ ಕೇಸು ಮುಂದುವರಿಯುತ್ತೆ.
ಖಾನಾಪುರ ತಾಲೂಕಿನ ನಂದಗಡ ಪೊಲೀಸ್ ಠಾಣೆಯಲ್ಲಿ ಗುಂಡಿನ ದಾಳಿಗೆ ಅಲ್ತಾಫ್ ಮಕಾಂದಾರ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ತಾಫ್ನ ತಂದೆ ಉಸ್ಮಾನ್ ಮತ್ತು ಮಕ್ತುಮ್ ಸಾಬ್ ಎಂಬಾತರ ಮೇಲೆ ಅಲ್ತಾಫ್ ತಂದೆ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇವರಿಬ್ಬರಿಗೂ ವನ್ಯಜೀವಿಗಳ ಮಾಂಸ ಮಾರಾಟ ಮಾಡ್ತಾ ಇದ್ರು ಎಂದು ಅರಣ್ಯಾಧಿಕಾರಿಗಳು ಇವರ ಮೇಲೆ ಪ್ರಕರಣ ದಾಖಲಾಗಿತ್ತು. ಮಕ್ತುಮ್ ಸಾಬ್ ವಿಚಾರಣೆ ನಡೆಸಿದಾಗ ಮಲಿಕ್ ಕತ್ತಲ್ ಸಾಬ್ ಅರ್ಬಾಜ್ ಕಿತ್ತೂರ್ ಹೆಸರು ಹೇಳ್ತಾನೆ. ವಿಚಾರಣೆ ನಡೆಸಿದ ಬಳಿಕ ಸತ್ಯಾಸತ್ಯತೆ ತಿಳಿದು ಬಂದಿದೆ. Vinod Kolkar, K M M Kannada, Belagavi.